ಯುಗಾದಿ ಹಬ್ಬ ಇನ್ನೇನು ಸಮೀಪಿಸ್ತಾ ಇದೆ. ಈ ದಿನವನ್ನ ಜನರು ಹೊಸ ವರ್ಷವನ್ನಾಗಿ, ಹೊಸ ಸಂವತ್ಸರವನ್ನಾಗಿ ಸ್ವಾಗತಿಸ್ತಾರೆ. ಅಷ್ಟೇ ಅಲ್ಲದೆ ಹೊಸ ವರ್ಷದೊಂದಿಗೆ ವರ್ಷದ ಎಲ್ಲಾ ತೊಂದರೆ ತೊಡಕುಗಳು ಪರಿಹಾರವಾಗ್ಲಿ ಅಂತ ಹೊಸತೊಡಕು ಎಂಬ ಸಾಂಪ್ರದಾಯಿಕ ಆಚರಣೆಯನ್ನ ಪಾಲಿಸ್ತಾರೆ. ಇವೆಲ್ಲದರ ಜೊತೆಗೆ ಯುಗಾದಿ ಹಬ್ಬದಂದು ಮಾವಿನ ತೋರಣವನ್ನ ಹಾಕೋ ಪದ್ಧತಿ ಇದೆ. ನಿಮಗ್ ಗೊತ್ತಾ, ನೀವು ಶಾಸ್ತ್ರದ ಪ್ರಕಾರ ಮಾವಿನ ತೋರಣವನ್ನ ಹಾಕೋ ಮೂಲಕ ವರ್ಷ ಪೂರ್ತಿ ನಿಮ್ಮನ್ನ ಕಾಡುವ ಎಲ್ಲಾ ರೀತಿಯ ಆರ್ಥಿಕ ಸಮಸ್ಯೆ, ದೃಷ್ಟಿದೋಷ, ಪಿತೃದೋಷಗಳಿಂದ ಮುಕ್ತಿ ಪಡೆಯಬಹುದು. ಹಾಗಿದ್ರೆ ಮಾವಿನ ತೋರಣವನ್ನ ಮನೆಗೆ ಹಾಕೋದು ಹೇಗೆ? ಹಾಕುವಾಗ ಯಾವ ಕ್ರಮದಲ್ಲಿ ಹಾಕಬೇಕು? ಯಾವ ರೀತಿಯ ಮಾವಿನ ತೋರಣ ಬಳಕೆ ಫಲದಾಯಕ? ಇವೆಲ್ಲದರ ಬಗ್ಗೆ ಸಂಪೂರ್ಣ ಶಾಸ್ತ್ರ ಸಹಿತ ಮಾಹಿತಿಯನ್ನ ನಿಮಗೆ ನಾವು ಕೊಡ್ತೀವಿ. ಮಾವಿನ ತೋರಣವನ್ನ ಹಬ್ಬ ಹರಿದಿನ ಹಾಗೂ ಶುಭ ಕಾರ್ಯದ ಸಂದರ್ಭದಲ್ಲಿ ಕಟ್ಟುವುದು ನಮ್ಮಲ್ಲಿ ಹಿಂದಿನಿಂದಲೂ ನಡೆದು ಬಂದ ಸಂಪ್ರದಾಯ. ಈ ಸಂಪ್ರದಾಯಕ್ಕೆ ಕೇವಲ ವರ್ಷಗಳು ಮಾತ್ರವಲ್ಲ, ತಲೆತಲಾಂತರಗಳ ಇತಿಹಾಸವಿದೆ. ಮನುಷ್ಯರು ಮಾತ್ರವಲ್ಲ, ಹಿಂದೆ ಪುರಾಣ ಕಾಲದಲ್ಲೂ ಋತ್ವಿಜರು ಹಾಗೂ ಋಷಿ ಮುನಿಗಳು ತಮ್ಮ ಪವಿತ್ರ ಯಾಗಗಳ ಸಂದರ್ಭದಲ್ಲೂ ಈ ಮಾವಿನ ಎಲೆಗಳನ್ನ ಬಳಸಿ ತೋರಣವನ್ನ ಕಟ್ಟುವ ನಿಯಮವನ್ನ ಪಾಲಿಸಿಕೊಂಡು ಬಂದಿದ್ರು. ಅಂದಿನಿಂದ ಆರಂಭವಾಗಿ ಇಂದಿನವರೆಗೂ ಹಬ್ಬ ಹರಿದಿನ, ಮದುವೆ, ಮುಂಜಿ ಹೀಗೆ ಯಾವುದೇ ಶುಭ ಕಾರ್ಯವೂ ಮಾವಿನ ತೋರಣವಿಲ್ಲದೆ ಪೂರ್ತಿಯಾಗೋದೇ ಇಲ್ಲ. ಸಾಮಾನ್ಯವಾಗಿ ಎಲ್ಲರೂ ಎಲ್ಲ ಮನೆಗಳಲ್ಲೂ ಹಬ್ಬಗಳ ಸಂದರ್ಭದಲ್ಲಿ ಮಾವಿನ ಎಲೆಗಳನ್ನ ಬಳಸಿಕೊಂಡು ತೋರಣ ನಿರ್ಮಿಸ್ತಾರೆ. ಆದ್ರೆ ಅದರಲ್ಲೇ ಕೆಲವು ಶಾಸ್ತ್ರ ಹಾಗೂ ನಿಯಮಗಳನ್ನ ಅನುಸರಿಸೋದ್ರಿಂದ ನೀವು ಮನೆಯ ಎಲ್ಲಾ ಸಮಸ್ಯೆಗಳಿಂದ ಮುಕ್ತಿಗೊಳ್ಳಬಹುದು. ಅಲ್ಲದೆ ನೀವು ಮಾವಿನ ತೋರಣವನ್ನ ಬಳಸಿಕೊಂಡು ಮಾಡೋ ಪುಟ್ಟ ಪ್ರಯತ್ನದಿಂದ ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಎಲ್ಲರ ದೃಷ್ಟಿದೋಷ ನಿವಾರಣೆಯಾಗುವುದಲ್ಲದೆ ಮನೆಯಲ್ಲಿನ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗಿ ಸುಖ ಶಾಂತಿ ನೆಲೆಸುವಂತೆ ಮಾಡಬಹುದು. ಮಾವಿನ ತೋರಣವನ್ನ ಕಟ್ಟಲು ನೀವು ಕೆಲವೊಂದು ತಯಾರಿ ಮಾಡಿಕೊಳ್ಬೇಕು. ಅದಕ್ಕಾಗಿ ನೀವು ಮೊದಲು ನಿಮ್ಮ ಮನೆಯನ್ನ ಸ್ವಚ್ಛಗೊಳಿಸಿಕೊಳ್ಳಿ. ಯಾಕಂದ್ರೆ ತೋರಣ ಕಟ್ಟಿದ ಮೇಲೆ ಮನೆ ಒರೆಸಿ ಗುಡಿಸಿ ಮಾಡೋದು ಸೂಕ್ತವಲ್ಲ. ಹೀಗಾಗಿ ತೋರಣ ಕಟ್ಟೋ ಮುನ್ನ ನೀವು ಮನೆಯ ಸ್ವಚ್ಛತೆಯನ್ನ ಕೆಲಸವನ್ನ ಮುಗಿಸಿಕೊಳ್ಬೇಕು. ಬಳಿಕ ಸ್ನಾನ ಮುಗಿಸಿ ಶುಚಿರ್ಭೂತರಾಗಿ ಮಾವಿನ ತೋರಣ ಕಟ್ಟಲು ಆರಂಭಿಸಿ. ಮಾವಿನ ತೋರಣಕ್ಕಾಗಿ ನೀವು ಕನಿಷ್ಠ 3 ಎಲೆಗಳುಳ್ಳ ಮಾವಿನ ಟೊಂಗೆಯನ್ನ ಆಯ್ಕೆ ಮಾಡಿಕೊಳ್ಳಿ. ಅಂದ್ರೆ ಒಂದು ಮಾವಿನ ತೋರಣದಲ್ಲಿ ಕನಿಷ್ಠ 3 ಎಲೆಗಳಿರಲೇಬೇಕು. ಇಲ್ಲೂ ಒಂದು ಸೂತ್ರವಿದೆ, ಸಮಸಂಖ್ಯೆಯ ಎಲೆಗಳುಳ್ಳ ಮಾವಿನ ತೋರಣವನ್ನ ಕಟ್ಟುವುದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಹೀಗೆ 3, 5 ಅಥವಾ 7 ಎಲೆಗಳುಳ್ಳ ಮಾವಿನ ಟೊಂಗಿಯನ್ನ ನೀವು ತೋರಣಕ್ಕಾಗಿಯೇ ಆಯ್ಕೆ ಮಾಡಿಕೊಳ್ಳಿ. ಇದಾದ ಬಳಿಕ ಎಲೆಗಳು ಕೆಳಕ್ಕೆ ಬರುವಂತೆ ಮಾವಿನ ತೋರಣ ಕಟ್ಟಬೇಕು. ಮಾವಿನ ತೋರಣ ಕಟ್ಟೋ ಮುನ್ನ ಒಂದೊಂದು ಎಲೆಯ ಮೇಲೂ ಶುದ್ಧ ಅರಿಶಿನದಿಂದ ಸ್ವಸ್ತಿಕ ಹಾಗೂ ಓಂಕಾರವನ್ನ ಬರೀಬೇಕು. ಇದಕ್ಕಾಗಿ ನೀವು ಶುದ್ಧ ನೀರನ್ನ ಬಳಸಬೇಕು. ಅಲ್ಲದೆ ಶುದ್ಧವಾದ ಅಂದ್ರೆ ಕೃತಕ ಬಣ್ಣಗಳಿಂದ ಮುಕ್ತವಾದ ಅರಿಶಿನವನ್ನ ಬಳಸಿ ಸ್ವಸ್ತಿಕ್ ಮತ್ತು ಓಂ ಚಿಹ್ನೆಯನ್ನ ಬರೀಬೇಕು. ಹೀಗೆ ಬರೆದ ಮೇಲೆ ಎಲ್ಲಾ ಮಾವಿನ ತೋರಣವನ್ನ ದೇವರ ಮುಂದಿಟ್ಟು ನಿಮ್ಮ ಕುಲದೇವರು ಅಥವಾ ಇಷ್ಟ ದೇವರಲ್ಲಿ ಈ ಮಾವಿನ ತೋರಣಗಳೇ ನಮ್ಮ ರಕ್ಷಾ ಕವಚಗಳಾಗಿ ನನ್ನ ಕುಟುಂಬ, ಮನೆ ಹಾಗೂ ಬದುಕನ್ನ ಕಾಪಾಡುವಂತೆ ಅನುಗ್ರಹಿಸುವಂತ ಪ್ರಾರ್ಥಿಸಿ ಮೊದಲು ದೇವರ ಕೋಣೆ, ಆಮೇಲೆ ಪ್ರಧಾನ ಬಾಗಿಲು ಹಾಗೂ ಬಳಿಕ ಹೊರಗಿನ ಬಾಗಿಲು ಅಥವಾ ಹೊರಭಾಗಕ್ಕೆ ಕಟ್ಟಬೇಕು. ಇದನ್ನ ಬೆಳಗ್ಗೆ ಹೊತ್ತು ಅಂದ್ರೆ ಸಾಧ್ಯವಾದಷ್ಟು ಸೂರ್ಯೋದಯಕ್ಕೆ ಮುನ್ನ ಕಟ್ಟಬೇಕು. ಇದರಿಂದ ಯಾವುದೇ ದುಷ್ಟಶಕ್ತಿಗಳ ಪ್ರಭಾವ ಮನೆಯ ಮೇಲೆ ಬೀಳುವುದಿಲ್ಲ. ಅಲ್ಲದೆ ಈ ತೋರಣಗಳು ಮನೆಯೊಳಗಿನ ನೆಗೆಟಿವ್ ಎನರ್ಜಿಯನ್ನ ಹೀರಿಕೊಂಡು ಮನೆಯೊಳಗೆ ಆಮ್ಲಜನಕದ ಜೊತೆಗೆ ಪಾಸಿಟಿವ್ ಶಕ್ತಿಯನ್ನ ತುಂಬುತ್ತದೆ. ಇನ್ನು ಮಾವಿನ ತೋರಣ ಬಾಗಿಲಿಗೆ ಹಾಕಿದ ಮೇಲೆ ಕೆಲವೊಂದು ನಿಯಮಗಳನ್ನ ನೀವು ಪಾಲಿಸಲೇಬೇಕು. ತೋರಣ ಬಾಗಿಲಿನ ಒಳಗೆ ಮದ್ಯ ಮಾಂಸ ತರೋದು ಮತ್ತು ಸೇವನೆ ಮಾಡುವಂತಿಲ್ಲ. ಅಲ್ಲದೆ ಸತ್ತವರ ಮನೆಗೆ ಹೋಗಿ ಬಂದ ಸೂತಕದ ವ್ಯಕ್ತಿ ತೋರಣವನ್ನ ದಾಟಿ ಒಳಗೆ ಬರಬಾರದು. ಅಲ್ಲದೆ ಮುತ್ತೈದೆಯರು ಮಾಂಗಲ್ಯವಿಲ್ಲದೆ ತೋರಣ ಬಾಗಿಲಿನ ಒಳಗೆ ಅಥವಾ ಹೊರಗೆ ಹೋಗಬಾರದು. ಅಲ್ಲದೆ ತೋರಣ ಹಾಕಿದ ಮನೆಯಲ್ಲಿ ಮಡಿಕೆಯನ್ನ ಒಡೆಯುವುದು, ಹಳೆ ಬಟ್ಟೆಯನ್ನ ಹರಿಯುವುದು, ಅರಿಶಿನ ಕುಂಕುಮ ಚೆಲ್ಲುವುದು ಈ ರೀತಿಯ ಅಮಂಗಲದ ಕೃತ್ಯಗಳನ್ನ ಮಾಡಬಾರದು. ಮಾವಿನ ತೋರಣ ಅಥವಾ ಎಲೆ ಲಕ್ಷ್ಮೀನಾರಾಯಣ ಸ್ವರೂಪ ಅಂತ ಆರಾಧಿಸಲ್ಪಡುತ್ತೆ. ಎಲ್ಲಿ ಮಾವಿನ ತೋರಣ ಹಾಗೂ ಎಲೆಗಳಿಂದ ವಿಷ್ಣುವನ್ನ ಆರಾಧಿಸಲಾಗುತ್ತೋ ಅಲ್ಲಿ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮಿ ಮನಸ್ಫೂರ್ತಿಯಾಗಿ ನೆಲೆಸುತ್ತಾಳೆ ಅಂತ ನಂಬಲಾಗಿದೆ. ಇನ್ಯಾಕೆ ತಡ ಸ್ನೇಹಿತರೆ, ನೀವು ನಿಮ್ಮ ಮನೆಯಲ್ಲಿ ಯುಗಾದಿ ಹಬ್ಬಕ್ಕೆ ಸುವಸ್ತು ಪೂಸಿತ ಮಾವಿನ ತೋರಣ ಹಾಕಿ ಶ್ರೀ ಲಕ್ಷ್ಮೀ ನಾರಾಯಣನ ಕೃಪಾ ಕಟಾಕ್ಷಕ್ಕೆ ಭಾಜನರಾಗಿ. ಈ ವಿಡಿಯೋ ನೋಡಿದವರು ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ಲಿ ಅಂತ ಆಶಿಸ್ತೇವೆ. ನಿಮಗೆ ಸುಲಭವಾಗಿ ಸಂಪತ್ತು ಹಾಗೂ ಮನಃಶಾಂತಿ ತಂದುಕೊಡಬಲ್ಲ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.